ಶ್ರೀ ಮಲಪ್ರಭಾ ಸರ್ಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತದ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಗೆ ಶ್ರೀ ಮಲಪ್ರಭಾ ಸರ್ಕಾರಿ ಕಾರ್ಖಾನೆ ಪುನಶ್ಚೇತನ ರೈತರ ಪೆನಲ್ಗೆ ಅಭ್ಯರ್ಥಿಯಾದ ನನಗೆ ಅಮೂಲ್ಯವಾದ ಮತ ಕೊಟ್ಟು ತಮ್ಮ ಸೇವೆಗೆ ಅವಕಾಶ ಮಾಡಿಕೊಡಬೇಕೆಂದು ಅಭ್ಯರ್ಥಿಯಾದ ಶ್ರೀ ಶಂಕರ ಸದಪ್ಪ ಹೋಳಿಯವರು ವಿನಂತಿಸಿದರು.
ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಎಂಕೆ ಹುಬ್ಬಳ್ಳಿಯ ಇದರ ಆಡಳಿತ ಮಂಡಳಿಯ ಚುನಾವಣೆ ಎರಡು ಸಾವಿರ ಇಪ್ಪತ್ತೈದು ಕಾರ್ಖಾನೆ ಅಭಿವೃದ್ಧಿ ಶ್ರೀ ಮಲಪ್ರಭಾ ಸಹಕಾರಿ ಕಾರ್ಖಾನೆ ಪುನಶ್ಚೇತನ ರೈತರ ಪೆನಲ್ಗೆ ಅಭ್ಯರ್ಥಿಯಾದ ನಾನು ಶ್ರೀ ಶಂಕರ್ ಸದೆಪ್ಪ ಹೋಳಿ ಬ ವರ್ಗದಿಂದ ಸ್ಪರ್ಧೆಗೆ ಆಯ್ಕೆ ಮಾಡಿದ ಎಲ್ಲ ರೈತ ಬಾಂಧವರಿಗೆ ತಮ್ಮಲ್ಲಿ ಕಳಕಳಿಯ ವಿನಂತಿ. ನನ್ನ ಗುರುತು ಚಿಹ್ನೆ ಡಿಶ್ ಆಂಟೆನ್ ಕ್ರಮ ಸಂಖ್ಯೆ ಎರಡು ನಂಬರ್. ಈ ಚಿತ್ರಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಆರಿಸಿ ತರಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿ. ಮತ್ತು ಶ್ರೀ ಮಲಪ್ರಭಾ ಸಹಕಾರಿ ಕಾರ್ಖಾನೆ ಪುನಶ್ಚೇತನ ರೈತರ ಪೆನಲ್ಗೆ ಅಭ್ಯರ್ಥಿಯಾದ ಎಲ್ಲ ಹದಿನೈದು ಜನ ಮತದಾರರಿಗೆ ನಮ್ಮ ಪೆನಲ್ಗೆ ಮತ ಕೊಟ್ಟು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಎಂ ಕೆ ಹುಬ್ಬಳ್ಳಿ ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಹದಿನೇಳು ಸಾವಿರ ರೈತರ ಸೇರೆ ಮೆಂಬರ್ದಾರರ ಕೈ ಮುಗಿದು ಕೇಳ್ಕೊಳ್ಳುವುದೇನೆಂದರೆ, ಶ್ರೀ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಜರುಗುವ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ಚನ್ನರಾಜ್ ಹಟ್ಟಿಹೊಳಿಯವರು, ಬಾಬಾ ಸಾಹೇಬ್ ಪಾಟೀಲ್ರವರು, ವಿಠ್ಠಲ್ ಹಲಗೇಕರ್ ಅವರು ಇವರ ನೇತೃತ್ವದಲ್ಲಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ನಡೆಯುತ್ತದೆ. ಇದು ಪಕ್ಷಾತೀತವಾಗಿ ನಡೆಯುತ್ತದೆ. ನಮ್ಮ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಹದಿನೇಳು ಸಾವಿರ ಮೆಂಬರ್ ಇರುತ್ತಾರೆ. ಈ ಕಾರ್ಖಾನೆ ನಮ್ಮ ಭಾಗದ ಅತ್ಯಂತ ದೊಡ್ಡ ಕಾರ್ಖಾನೆಯ ಬೆಳೆಯುತ್ತದೆ. ಈ ಮೂರು ಜನರ ಶಾಸಕರ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ಕೈಗೊಂಡಿದ್ದೇವೆ. ಹದಿನೈದು ಜನ ಜನರ ಸಂಪೂರ್ಣ ಪೆನಲ್ ಸಹಿತ ಆರಿಸಿ ತರಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ರೈತರ ಹಿತದೃಷ್ಟಿ ಹಾಗೂ ಕಾರ್ಮಿಕರ
ರೈತರ ಹಿತದೃಷ್ಟಿಯಿಂದ ಹಾಗೂ ಕಾರ್ಮಿಕರ ಹಿತದೃಷ್ಟಿಯಿಂದ ಈ ಚುನಾವಣೆಯನ್ನು ಪಕ್ಷಾತೀತವಾಗಿ ಕಾಂಗ್ರೆಸ್ಸು ಬಿ ಜೆ ಪಿ ಎಲ್ಲ ಕೂಡಿ ಮಾಡತೈತಿ, ಪಕ್ಷಾತೀತವಾಗಿ ಮಾಡತೈತಿ.
ನಮ್ಮ
ದಯಮಾಡಿ ಎಲ್ಲರೂ ಮತ ಕೊಟ್ಟ ಇದನ್ನು ಪೆನಲ್ ತರಬೇಕೆಂದು ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಸರ್, ಮತ್ತೆ ಇನ್ನೊಂದು ದಿನ ಹೇಳತ್ತಿರಲ್ಲ, ಎಲ್ಲ ಹೋಗಿ ಎಲ್ಲ.
ಮತ್ತು ಈಗಾಗಲೇ ಈ ಶಾರ್ಟ್ಕಟ್ ಟೈಮ್ ಆತ್ರಿ, ಈಗ ನಾಲ್ಕೈದು ದಿನದಾಗನ ಈ ಏಳು ತಾಲೂಕು ಹೆಂಗೆ ತಿರ್ಗಾಕತ್ತಿ ಪ್ರತಿಯೊಬ್ಬರು. ದಯಮಾಡಿ ಪ್ರತಿ ಸಾಧ್ಯ ಆದಷ್ಟು ಇದನ್ನು ಟಿ ವಿ ಮಾಧ್ಯಮದಂತ ಬಿಟ್ಟಿರ್ತೇವೆ.
ಎಲ್ಲ ಮೀಡಿಯಾ ಮೀಡಿಯಾ ಮುಖಾಂತರ ಮುಖಾಂತರ.
ದಯಮಾಡಿ ಇದನ್ನು ತಮ್ಮ ಗಮನಕ್ಕೆ ತರಿಸುತ್ತೇವೆ. ದಯಮಾಡಿ ಇದನ್ನು ನೋಡಿಕಾರ ತಾವು ಓಟ್ ಹಾಕ್ಬೇಕೆಂದು ಕೇಳಿಕೊಳ್ತೀವಿ.
ರವಿವಾರ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ. ಸ್ಥಳ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಹಾರಿಸಿ ತರಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿ. ಇಂತಿ ನಿಮ್ಮ ವಿಶ್ವಾಸಿ ಶಂಕರ್ ಸದೆಪ್ಪ ಹೋಳಿ. ವರದಿಗಾರರು ರುದ್ರಪ್ಪ ಹುಬ್ಳಿ.